ಧನ್ಯವಾದಗಳು. ಅದೇ ರೀತಿ Singadappa Kilari S D M C ಸದಸ್ಯರು ಇವರಿಗೆ ಚಂದ್ರಗಿ ಯುವಕರಿಂದ ಮಾಲಾರ್ಪಣೆ. Singadappa Kilari S D M C ಸದಸ್ಯರವರಿಗೆ ಧನ್ಯವಾದಗಳು. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಭೂತಾಳಣ್ಣ ಬೀರನಗಡ್ಡಿ ಪ್ರಗತಿಪರ ರೈತರು ಇವರಿಗೆ ಮಾಲಾರ್ಪಣೆ. ಈ ಒಂದು ಮಾಲಾರ್ಪಣೆಯನ್ನು ತೋಟಗಿಯವರು ಮಾಲಾರ್ಪಣೆ ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ತೇನೆ. ಶ್ರೀಯುತ ಭೂತಾಳಣ್ಣ ಬೀರನಗಡ್ಡಿ ಪ್ರಗತಿಪರ ರೈತರು ಬೆಂಚಿ ಮಾಡಿ ಇವರಿಗೆ ಮಾಲಾರ್ಪಣೆ. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಯುತ ಅಡಿಯಪ್ಪಣ್ಣ ಸಂಗಣ್ಣ ಅವರ ಗ್ರಾಮ ಪಂಚಾಯತ್ ಸದಸ್ಯರು ಇವರಿಗೆ ಮಾಲಾರ್ಪಣೆ. ಈ ಒಂದು ಮಾಲಾರ್ಪಣೆಯನ್ನು ಕೆಂಚಪ್ಪ ಗುಂಡಿಯವರು ನಮ್ಮ ವಿಠಲ್ ರುಕ್ಮಿಣಿ ಟ್ರಸ್ಟ್ ಕಮಿಟಿಯ ಸದಸ್ಯರು ಇವರು ಬಂದು ಮಾಲಾರ್ಪಣೆಯನ್ನು ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ಳುತ್ತೇನೆ. ಕೆಂಚಪ್ಪ ಗುಂಡಿ ಇವರಿಂದ ವಿಟ್ ಅಡಿಯಪ್ಪಣ್ಣ ಸಂಗಣ್ಣವರ್ ಇವರಿಗೆ ಮಾಲಾರ್ಪಣೆ. ಧನ್ಯವಾದಗಳು. ಅದೇ ರೀತಿ ಇನ್ನೋರು ನಮ್ಮ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಸಿದ್ದಪ್ಪ ಗೌಡಪ್ಪಗೋಳ್ ಸಂತರು ಆ ಹಿರಿಯರು ಇವರಿಗೆ ಮಾಲಾರ್ಪಣೆ. ಈ ಒಂದು ಮಾಲಾರ್ಪಣೆಯನ್ನು ರಾಮೋಜಿ ಮಾಳಗಿ ಅವರು ನೆರವೇರಿಸ್ಕೊಡ್ಬೇಕಂತ ಕೇಳಿಕೊಳ್ತೇನೆ. ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ರಾಮೋಜಿ ಮಾಳಗಿ ಅವರು ನೆರವೇರಿಸ್ಕೊಡ್ಬೇಕು. ಅದೇ ರೀತಿ ಭೀಮಸೇನಜ್ಜ ಪೂಜಾರಿ ಭೀಮಸೇನಜ್ಜ ಪೂಜಾರಿ ಅವ್ರಿಗೂ ಕೂಡ ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಲಕ್ಕಪ್ಪ ರಾಮೋಜಿ ಅವರು ನೆರವೇರಿಸ್ಕೊಡ್ಬೇಕಂತ ಕೇಳಿಕೊಳ್ತೇನೆ. ರಾಮೋಜಿ ಮಾಳಗಿ ಅವರು ನಾಟಕದ ಮುಖ್ಯ ಸ್ಥಾನವನ್ನು ವಹಿಸ್ಕೊಂಡಿರ್ತಕ್ಕಂಥ ಭೀಮಸೇನಜ್ಜ ಪೂಜಾರಿ ಅವರಿಗೆ ರಾಮೋಜಿ ಮಾಳಗಿ ಅವರಿಂದ ಮಾಲಾರ್ಪಣೆ. ಅದೇ ರೀತಿ ಅಜ್ಜಪ್ಪ ತಲೆಪ್ಕೋಳ್ ಅಳೆಯನಿಗೆ ಮಾಲಾರ್ಪಣೆ ನಮ್ಮ ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ರಾಮೋಜಿ ಮಾಳಗಿ ಅವರಿಂದ. ಹಾಗೂ ಸಿದ್ದಪ್ಪ ಸಜ್ಜಿ ಗ್ರಾಮದ ಹಿರಿಯರು ಯುವಕರು ಇವರಿಗೆ ರಾಮೋಜಿ ಮಾಳಗಿ ಅವರಿಂದ ಮಾಲಾರ್ಪಣೆ. ಅದೇ ರೀತಿ ಇನ್ನೋರ್ವ ಮುಖ್ಯ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಮಲ್ಲಪ್ಪ ತಲೆಪ್ಕೋಳ್ ಪಾರ್ನಟ್ಟಿ ಇವರಿಗೆ ರಾಮೋಜಿ ಮಾಳಗಿ ಅವರಿಂದ ಮಾಲಾರ್ಪಣೆ. ಅದೇ ರೀತಿ ನಮ್ಮ ಮಲ್ಲಪ್ಪ ಕಾಕ ಗುಡ್ಸಿ ಇವರಿಗೆ ರಾಮೋಜಿ ಮಾಳಗಿ ಅವರಿಂದ ಮಾಲಾರ್ಪಣೆ. ಅದೇ ರೀತಿ ಶ್ರೀಯುತ ತಿಪ್ಪಣ್ಣ ರಂಗಣ್ಣವರ್ ಹಿರಿಯರು ಇವರಿಗೆ ರಾಮೋಜಿ ಮಾಳಗಿ ಅವರಿಂದ ಮಾಲಾರ್ಪಣೆ. ಅದೇ ರೀತಿ ಇನ್ನೋರ್ವ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಮಲ್ಲಪ್ಪ ಸರ್ಕಪ್ಕೋ ಟ್ರ್ಯಾಕ್ಟರ್ ಮಾಲೀಕರು ಇವರಿಗೆ ರಾಮೋಜಿ ಮಾಳಗಿ ಅವರಿಂದ ಮಾಲಾರ್ಪಣೆ.
ಅದೇ ರೀತಿ ಇನ್ನೋರ್ವ ಈ ಒಂದು ನಾಟಕದ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಬೀರಪ್ಪ ಪೂಜಾರಿ ಅವರಿಗೆ ಮಾಲಾರ್ಪಣೆ ರಾಮೋಜಿ ಮಾಳಿಗೆಯವರಿಂದ. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಬಸವರಾಜ್ ಗೌಡಪ್ಪಗೋಳ್ ಗ್ರಾಮದ ಹಿರಿಯರು ಇವರಿಗೆ ಮಾಲಾರ್ಪಣೆ. ಈ ಒಂದು ಮಾಲಾರ್ಪಣೆಯನ್ನು ರಾಮೋಜಿ ಮಾಳಿಗೆಯವರು ನೆರವೇರಿಸಿಕೊಡ್ಬೇಕು. ದಯವಿಟ್ಟು ಈ ಅತ್ಯುತ್ತಮವಾದಂಥ ಹಾರ್ಮೋನಿಯಂ ಮಾಸ್ತರ್ ಯಲ್ಲಪ್ಪ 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 ಕಂಬಾರ ಅವರು ಒಂದು ಮಾಲಾರ್ಪಣೆ ಮಾಲಾರ್ಪಣೆ ಮಾಡ್ಕೊಂಡು ಹೋಗ್ಬೇಕು. ಬರ್ರಿ ಮ್ಯಾಲ ಬರ್ರಿ ಇಲ್ಲಿ. ಅಲ್ಲ, ಹಾಂ, ಅದೇ ರೀತಿ ಇನ್ನೋರ್ವ ಕಾರ್ಯಕ್ರಮದ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಸಿದ್ದಪ್ಪ ಜಿಂಗಿ ಅವರಿಗೆ ಮಾಲಾರ್ಪಣೆ ನಾಟಕದ ಮಾಲಕರ ವತಿಯಿಂದ. ಮುಂದೆ ಬರ್ರಿ ಇಲ್ಲಿ, ಮುಂದೆ ಬರ್ರಿ ಬರ್ರಿ. ನಾಟಕದ ಮಾಲಕರಿಂದ ಸಿದ್ದಪ್ಪ ಜಿಂಗಿ ಅವರಿಗೆ ಮಾಲಾರ್ಪಣೆ. ಅದೇ ರೀತಿ ನಮ್ಮ ಯುವಕರು ಯುವಧುರೀಣರಾಗಿರ್ತಕ್ಕಂಥ ಮಾಂತೇಶ್ ಅಳಗುಂಡಿ ಅವರಿಗೆ ನಾಟಕದ ಮಾಲಕರಿಂದ ಮಾಲಾರ್ಪಣೆ. ಒಂದು ಮಾಲ್ ಅಲ್ಲಿ ಮಾಲಾರ್ಪಣೆ ಸ್ವಾಮಿಗಳನ್ನ ಮಾಡ್ಕೊಂಡು ಹೋಗ್ರಿ. ಬರ್ರಿ ಬರ್ರಿ ಬರ್ರಿ. ಹಾರ್ಮೋನಿಯಂ ಮಾಸ್ತರ್, ಅತ್ಯುತ್ತಮವಾದಂಥ ಹಾರ್ಮೋನಿಯಂ ಮಾಸ್ತರ್. ಆಮೇಲೆ ಬರ್ರಿ ನೀವು, ನಿಮಗೆಲ್ಲ ಮಾಡೋದು ಇದೈತಿ, ಬಂದು ಹೋಗ್ರಿ. ಆಮೇಲೆ ಈ ನಾಟಕದ ಮಾಲಕರಾಗಿರ್ತಕ್ಕಂಥ ವಿಠಲ್ ಗೌಡಪ್ಪಗಳವ್ರಿಗೆ ಕುಮಾರ್ ಹಿರೇಮಠ ಅವರಿಂದ ಮಾಲಾರ್ಪಣೆ. ಅದೇ ರೀತಿ ಈಗ ಯಲ್ಲಪ್ಪ ಕಂಬಾರ ಅವರಿಗೆ ಸ್ವಾಮಿಗಳವರಿಂದ ಮಾಲಾರ್ಪಣೆ. ಅತ್ಯುತ್ತಮವಾದಂಥ ಇದರಲ್ಲಿ ಸುಮಾರು ಬಾರಿ ನಾಟಕವನ್ನು ಅಭಿನಯಿಸಿ ಎಲ್ಲ ನಾಟಕಗಳಲ್ಲಿ ಹಾರ್ಮೋನಿಯಂ ಮಾಸ್ತರ್ಗಳಾಗಿ ಅತ್ಯುತ್ತಮ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಶ್ರೀಯುತ ಯಲ್ಲಪ್ಪ ಕಂಬಾರ ಅವರಿಗೆ ಮಾಲಾರ್ಪಣೆ. ಅದೇ ರೀತಿ ವಿಠಲ್ ಗೌಡಪ್ಪಗಳವರಿಗೆ ಸ್ವಾಮಿಗಳಿಂದ ಮಾಲಾರ್ಪಣೆ. ಅದೇ ರೀತಿ ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ರಾಮೋಜಿ ಮಾಳಗಿ ಅವರಿಗೆ ಸ್ವಾಮಿಗಳಿಂದ ಮಾಲಾರ್ಪಣೆ. ಅದೇ ರೀತಿ ಅತ್ಯುತ್ತಮ ಸ್ನೇಹಿತ ಹಾಗೂ ಅತ್ಯುತ್ತಮ ಕಲಾವಿದರಾಗಿರ್ತಕ್ಕಂಥ ದಸ್ಕೀರ್ ಕಾಜಿ ಅವರಿಗೆ ಸ್ವಾಮಿಗಳವರಿಂದ ಮಾಲಾರ್ಪಣೆ. ಒಳ್ಳೆಯ ಒಬ್ಬ ಕಲಾವಿದ, ಯಾವುದೇ ಪಾತ್ರವನ್ನು ಕೊಟ್ಟರೂ ಸರಾಗವಾಗಿ ಮಾಡುವಂಥ ಒಬ್ಬ ಹಾಸ್ಯ ಕಲಾವಿದ ದಸ್ಕೀರ್ ಕಾಜಿ ಅವರಿಗೆ. ಹಾಗೂ ಈ ನಾಟಕದಲ್ಲಿ ಅತ್ಯುತ್ತಮವಾದಂಥ ಕಥಾ ಸಂಚಾಲಕರಾಗಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಹನುಮಂತ್ ಕಿಲಾರಿ ಇವರು ಕಲಾವಿದರು, ಇವರಿಗೆ ಮಾಲಾರ್ಪಣೆ. ಬಂದು ಸ್ವಾಮಿಗಳಿಂದ ಮಾಲಾರ್ಪಣೆಯನ್ನು ಪಡೆದುಕೊಳ್ಬೇಕು. ಈ ಕ ನಾಟಕದ ಕಥಾ ಸಂಚಾಲಕರು ಇವರು ಕಥಾ ಸಂಚಾಲಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ಅದೇ ರೀತಿ ನಾವು ಈ ನಾಟಕದಲ್ಲಿ ನೆನೆಸಲೇಬೇಕಾದಂಥ ನಮ್ಮ ಸಿದ್ದಪ್ಪಣ್ಣ ಸಿದ್ದಪ್ಪಣ್ಣ ಹರಿಜನ್ ಇವರು ನಾನು ಭಾಳಷ್ಟು ವರ್ಷಗಳಿಂದ ನೋಡಿದಾಗ ಈ ನಾಟಕಕ್ಕೆ ಒಂದು ದಪ್ಪಿನ ಮಾಸ್ತರ್ಗಳಾಗಿ ಭಾಳಷ್ಟು ವರ್ಷಗಳ ಕಾಲದ ಸೇವೆಯನ್ನು ಸಲ್ಲಿಸಿದ್ದಾರೆ. ಆ ಮಹನೀಯರು ಬಂದು ದಯವಿಟ್ಟು ಸ್ವಾಮಿಗಳಿಂದ ಒಂದು ಮಾಲಾರ್ಪಣೆಯನ್ನು ಪಡೆದುಕೊಳ್ಬೇಕು. ಸಿದ್ದಪ್ಪ ಹರಿಜನ್. ಅದೇ ರೀತಿ ಇನ್ನೋರ್ವ ನಮ್ಮ ಯುವಧುರೀಣರಾಗಿರ್ತಕ್ಕಂಥ ಅಳಗುಂಡೆ ಅವರಿಗೆ, ಮಾಂತೇಶ್ ಅಳಗುಂಡೆ ಅವರಿಗೆ ರಾಮೋಜಿ ಮಾಳ್ಗಿ ಅವರಿಂದ ಮಾಲಾರ್ಪಣೆ. ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಮಾಳ್ಗಿ ಅವರು ಇಲ್ಲಿ ಮುಂದೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ. ಹಾಂ, ಗುರುನಗೌಡರ ದಯವಿಟ್ಟು ಪೊಲೀಸ್ ಅಧಿಕಾರಿಗಳು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಂತ ಕೇಳಿಕೊಳ್ತೇನೆ. ಗುರುನಗೌಡರು ಪೊಲೀಸರು ವೇದಿಕೆ ಮೇಲೆ ಬರಬೇಕು. ಗುರುನಗೌಡರ್ ಸರ್ ವೇದಿಕೆ ಮೇಲೆ ಬಂದು ನಾಟಕದ ಮಾಲಕರಿಂದ ಒಂದು ಮಾಲಾರ್ಪಣೆಯನ್ನು ಪಡೆದುಕೊಳ್ಳೋದು ಕೇಳಿಕೊಳ್ಳುತ್ತೇವೆ. ಅದೇ ರೀತಿ ಕೆಂಚಪ್ಪ ಗುಂಡಿ ಇವರಿಗೆ ನಾಟಕದ ಮಾಲಕರಿಂದ ಮಾಲಾರ್ಪಣೆ. ನಮ್ಮ ಪಾಂಡುರಂಗ್ ಟ್ರಸ್ಟ್ ಕಮಿಟಿಯ ಸದಸ್ಯರು ಕೆಂಚಪ್ಪ ಗುಂಡಿ ಇವರಿಗೆ ನಮ್ಮ ವಿಠಲ್ ಗೌಡಪ್ಕೋಳ್ ಇವರಿಂದ ಒಂದು ಪ್ರೀತಿಯ ಪ್ರೀತಿಯ ಮಾಲಾರ್ಪಣೆ. ಅದೇ ರೀತಿ ಹನುಮಂತ್ ಪೂಜಾರಿ ಮುಮ್ಯಾಳ್ ಮಾಸ್ತರ್ ಇವರು ಪಾತ್ರ ಭಾಳಷ್ಟಿದೆ. ಎಲ್ಲ ನಾಟಕಗಳಲ್ಲಿ ಇವರು ಕೂಡ ಅತ್ಯುತ್ತಮವಾದಂಥ ನಾಟಕದ ಮುಮ್ಮೇಳಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ಅವರು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ಬಸಪ್ಪ ಹೊಸಮನಿ, ಹಿಮ್ಮೇಳದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಹೊಸಮನಿ ಅವರು, ಬಸಪ್ಪ ಹೊಸಮನಿ, ಸಿದ್ದಪ್ಪ ಹರಿಜನ್, ಹನುಮಂತ್ ಪೂಜಾರಿ, ಈ ಮಾನ್ಯ ಗುರುಗೌಡ ಸರ್ ವೇದಿಕೆ ಮೇಲೆ ಬರಬೇಕು ದಯವಿಟ್ಟು. ನಮ್ಮ ಗುರುಗೌಡ ಸರ್ ಅವರು ಇವರಿಗೆ ನಮ್ಮ ನಾಟಕದ ಮಾಲಕರಾಗಿರ್ತಕ್ಕಂಥ ವಿಠಲ್ ಗೌಡಪ್ಪಗಳಿವರು ಮಾಲಾರ್ಪಣೆಯನ್ನು ಶ್ರೀಯುತರಿಗೆ ಸಲ್ಲಿಸಬೇಕು. ಗುರುಗೌಡ ಸರ್ ಅವ್ರಿಗೆ ಮ್ಯಾಲ ಈ ನಮ್ಮ ಗ್ರಾಮಕ್ಕೆ ಆರಕ್ಷಣಾಧಿಕಾರಿಗಳಾಗಿ ಆಗಮಿಸಿರ್ತಕ್ಕಂಥ ಗುರುಗೌಡ ಸರ್ ಅವ್ರಿಗೆ ವಿಠಲ್ ಗೌಡಪ್ಪಗೋಳ್ ನಮ್ಮ ಈ ನಾಟಕದ ಮಾಲಕರಿಂದ ಅವರಿಗೆ ಪ್ರೀತಿಯ ಒಂದು ಮಾಲಾರ್ಪಣೆ. ಧನ್ಯ.
ಇಲ್ಲಿವರೆಗೆ ಕಾರ್ಯಕ್ರಮವನ್ನು ನಿರೂಪಣೆ ಈ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿರ್ತಕ್ಕಂಥ ಶ್ರೀ ರಾಮಸಿದ್ ಗುಡ್ಸಿ ಶಿಕ್ಷಕರು ಇವರಿಗೆ ಮಾಲಾರ್ಪಣೆ ನಮ್ಮ ನಾಟಕದ ಮಾಲಕರಾದಂಥ ವಿಠಲ್ ಗೌಡಪ್ಪಗಳವರಿಂದ ಮಾಲಾರ್ಪಣೆ.
ನಂತರ ನಂತರ ಬರ್ತಾವ್ರಿ, ಒಂದ್ ಎರಡು ನಿಮಿಷ ಇದ ಕಾರ್ಯಕ್ರಮ ನಂತರ ಇದು ಮಾಡ್ತಾನೆ.
ಅದೇ ರೀತಿ ನಮ್ಮ ಈ ಯರಗಟ್ಟಿ ಪೆಂಡಾಲ್ ಮಾಲೀಕರಿಗೆ ನಮ್ಮ ನಾಟಕದ ಮ್ಯಾನೇಜರಿಂದ ಒಂದು ಮಾಲಾರ್ಪಣೆ. ಯರಗಟ್ಟಿ ಕೊಳವಿ ಕೊಳವಿ ಗ್ರಾಮದ ಯರಗಟ್ಟಿಯನ್ನು ನಿಜಲಿಂಗಪ್ಪ ಯರಗಟ್ಟಿಯವರಿಗೆ ನಮ್ಮ ರಾಮೋಜಿ ಮಾಳಿಗೆಯವರಿಂದ ಒಂದು ಪ್ರೀತಿಯ ಮಾಲಾರ್ಪಣೆ. ಅವರೇ ವರ್ಣದೆ ನಮ್ಮ ಯೂಟ್ಯೂಬ್ ಯೂಟ್ಯೂಬ್ ಚಾನೆಲ್ನ ಪೂಜಾರಿ ಬೀರಪ್ಪ ಪೂಜಾರಿ ಅವರಿಗೆ, ಯುವಕರಿಗೆ ನಮ್ಮ ಮಾಲಕರಿಂದ ಒಂದು ಮಾಲಾರ್ಪಣೆ, ಪ್ರೀತಿಯ ಮಾಲಾರ್ಪಣೆ. ಬೀರಪ್ಪ ಪೂಜಾರಿ ಗೌಡಪ್ಪಗೋಳವರಿಂದ ಯೂಟ್ಯೂಬ್ ಚಾನೆಲ್ನ ಈ ಒಂದು ನಾಟಕವನ್ನು ಯೂಟ್ಯೂಬ್ನಲ್ಲಿ ಅವರು ಸೆರೆ ಹಿಡಿತಾ ಇದ್ದಾರೆ. ಸಂಪೂರ್ಣ ನಾಟಕವನ್ನು ನಾವು ಮತ್ತೆ ನೋಡ್ಬೋದು ಅಂತ ಒಂದು ಸೆರೆ ಹಿಡಿಯುವಂಥ ಕಾರ್ಯವನ್ನು ಬೀರಪ್ಪ ಪೂಜಾರಿ ಅವರು ಬೆಳಗಿನವರೆಗೆ ಮಾಡ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ನಾಟಕವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ನಮ್ಮ ಯುವಧುರೀಣರು, ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಬಾಳೇಶ್ ಅದೃಶ್ಯಪ್ಪ ಗಿಡ್ನವರವರು ಉದ್ಘಾಟಕರು ಒಂದೆರಡು ಮಾತುಗಳನ್ನ ಹೇಳಬೇಕು. ಅದಾದ ನಂತರ ನಮ್ಮ ಗುರುಗೌಡ ಸರ್ ಅವರು ಒಂದೆರಡು ಮಾತುಗಳನ್ನು ಹೇಳ್ತಾರೆ. ಆಮೇಲೆ ಬರ್ರಿ ಬರ್ರಿ ಬಾ ಬಾರಪ್ಪ.
ಸೊ ಹಂಗಾಗಿ ಈ ಸಂಗ್ಯಾ ಬಾಳ್ಯಾ ನಾಟಕವನ್ನು ನಮ್ಮೂರಿನ ಎಲ್ಲರೂ ನಮ್ಮೂರ ಕಲಾವಿದರ ಊರಂದಂಗೆ ಆಗೈತ್ರಿ. ನನಗೆ ಮೈಕ್ನ್ಯಾಗ ಮಾತಾಡಕ್ಕೆ ಬರಲ್ಲ, ಆದರೂ ಈ ಎಲ್ಲ ಕಂಪ್ನಿಯವ್ರಿಗೆ ಮಾತಾಡ್ತನು. ಪ್ರತಿ ವರ್ಷದ ಈ ವರ್ಷ ಜಾತ್ರೆ ವಿಜೃಂಭಣೆ ಆಗಲಿ ಜರುಗಲಿ ಅಂತೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ.
ನಾಟಕದ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟು ನಮ್ಮ ಬೆಂಚಿಮಡಿ ಗ್ರಾಮ ಕಲಾವಿದರ ತವರೂರ ಗ್ರಾಮವಾಗಿದೆ. ಈ ಒಂದು ಗ್ರಾಮದ ಕಲಾವಿದರು, ಎಲ್ಲ ಶ್ರೇಷ್ಠ ಕಲಾವಿದರು ಈ ಒಂದು ನಾಟಕದಲ್ಲಿ ಭಾಗವಹಿಸ್ತಾ ಇದ್ರಿ. ತಮ್ಮ ಪಾತ್ರ ಬಹಳಷ್ಟು ಮುಖ್ಯದೆ ಅಂತ ಈ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದಂಥ ಬಾಳೇಶ್ ಗಿಡ್ನವರಿಗೆ ಧನ್ಯವಾದ ಸಲ್ಲಿಸುತ್ತಾ ನಮ್ಮ ಗುರುಗಳ ಸರ್ ಒಂದೆರಡು ಮಾತುಗಳು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿಕೊಂಡು ಕೇಳಿಕೊಳ್ತೇನೆ.
ಪ್ರತಿ ವರ್ಷದಂತೆ ಬೆಂಚಿಮಡಿ ಗ್ರಾಮದಲ್ಲಿ ಒಂದು ಬಸವೇಶ್ವರ ಆತಿ, ಒಂದು ಹನುಮ ಜಯಂತಿ ಆತಿ, ಪ್ರತಿ ವರ್ಷ ನಾಟಕ ಆತಿ, ಒಂದು ಸಾಮಾಜಿಕ ನಾಟಕ ಆತಿ. ಪ್ರತಿ ವರ್ಷ ನಾನು ಬರ್ತಿದ್ನಿ. ಪ್ರತಿ ವರ್ಷ ಹಿಂಗೆ ಕಾಯಂ ಜರುಗಲಿ ಅಂತೇಳಿ ತೇರು ಆತಿ, ಒಂದು ಓಕುಳಿ ಆತಿ, ಇದು ನಡೀತೆ. ಎರಡು ಮಾತು ಮುಗಿಸುತ್ತೇನೆ. ಜೈ.
ನಾವು ಪ್ರತಿ ವರ್ಷ ಬೆಂಚಮಡಿ ಗ್ರಾಮಕ್ಕೆ ಚಿರಋಣಿಯಾಗಿ ಬಂದು ನಮ್ಮ ಕರ್ತವ್ಯದಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯಲೆಂದು ಹಾರೈಸಿರ್ತಕ್ಕಂಥ ಗುರುನಾಥ್ ಸರ್ ಅವರಿಗೆ ಚಪ್ಪಾಳೆ ಮೂಲಕ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮ ಕೊನೆಯದಾಗಿ ನಮ್ಮ ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ
ಈ ನಾಟಕನ ನಾಟಕದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಶಿಕ್ಷಕರು ರಾಮಸಿದ್ ಗುಡ್ಸೆ ಸರ್ ಅವರು ಈ ನಾಟಕ ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳಬೇಕಾಗಿ ವಿನಂತಿ. ನೀವು ಹೇಳ್ರಿ.
ಇರಲಿ, ಯಾಕಂದರೆ ನಮ್ಮ ಬೆಂಚಿಮಡಿ ಗ್ರಾಮ ಬಹಳಷ್ಟು ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಿಂದ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ಗ್ರಾಮ. ನಮ್ಮ ನಾವಲ್ಗಟ್ಟಿ ಸರ್ ಹೇಳ್ತಾ ಇದ್ರು, ಜನಪದ ಶ್ರೇಷ್ಠ ಅವರು ಜನಪದ ಕಲೆಗಳನ್ನು ಕೂಡ ಹಾಕಿ ಜನಪದ ಕಲೆಯನ್ನು ಬೆಳೆಸಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಗುರುಗಳು, ನಮಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಗುರುಗಳು ನಾವಲಗಟ್ಟಿ ಸರ್ ಅವರು. ನಿಮ್ಮ ಗ್ರಾಮದಾಗ ಎಷ್ಟಪ್ಪ ಡೊಳ್ಳಿನಾಡ ಆಡ್ತಾರೋ, ಹಾಂ, ಆಮೇಲೆ ಸಂಗ್ಯಾಬಾಳ್ಯಾ ನಾಟಕ ಮಾಡೋಕೆ ನಮ್ಮ ಪತ್ರ್ಯಾಪ್ ಕಾಕ ಗಿಡ್ನವ್ರು ಅವ್ರ ಹೆಸರು ನೆನಪು ಮಾಡ್ಕೊಂಡ್ರು ಅವ್ರು. ಅವ್ರಿಗೆಲ್ಲ ಕೆಲವೊಂದಿಷ್ಟು ಮಂದಿ ಇದಾರೆ. ಅವರೆಲ್ಲ ಪ್ರತಿ ವರ್ಷ ಅವ್ರು ಎಲ್ಲೇ ಇರಲಿ ಈ ನಾಟಕವನ್ನು ಅಭಿನಯಿಸ್ತಾ ಹೋಗ್ತಾರೋ. ಆಮೇಲೆ ನಮ್ಮ ಇತ್ತಿತ್ತಲಾಗೆ ಹಲವಾರು ಗ್ರಾಮಗಳಲ್ಲಿ ನಾಟಕವನ್ನು ಅಭಿನಯಿಸ್ತಾ ಇದ್ದಾರೆ ನಮ್ಮ ಶಿವಾನಂದ ದುಪ್ಪದಾಳ್ ಅನ್ನೋ ಒಬ್ಬ ಯುವಕ. ಅವನು ಅತ್ಯಂತ ಶ್ರೇಷ್ಠವಾದಂಥ ಕಲಾವಿದ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದೆಂಬಂತೆ ಅವನು ನೋಡಲು ಸ್ವಲ್ಪ ಕುಳುಗಿರ್ಬೋದು, ಆದರೆ ಆ್ಯಕ್ಟಿಂಗಲ್ಲಿ ಯಾವುದೇ ಒಬ್ಬ ನಟನಿಗೆ ಕಮ್ಮಿ ಇಲ್ಲ. ಅಂಥ ಒಬ್ಬ ಒಳ್ಳೆಯ ನಟನು ನಮ್ಮ ಈ ಗ್ರಾಮದಲ್ಲಿ ಹುಟ್ಟಿ ಹಲವಾರು ನಾಗ್ನೂರ್ದಾಗ ಹೆಸರು ಹೇಳ್ರಿ ಅವರು. ನಮ್ಮ ನಾಗ್ನೂರಲ್ಲಿ ನಾವು ಶಿಕ್ಷಕರಾಗಿ ಅಲ್ಲಿ ಕಾರ್ಯನಿರ್ವಹಿಸುವಾಗ, ಏ ನಿಮ್ಮ ಊರು ಹುಡುಗಪ್ಪ ದುಪ್ಪದಾಳ ಭಾಳ ಬೆಸ್ಟ್ ನಾಟಕ ಮಾಡಿದ ಸಾಕ್ರಿ, ನಮ್ಮ ಊರು ಗ್ರಾಮದ ಹೆಸರನ್ನು ಎಲ್ಲೇ ಬೇರೆ ಕಡೆ ಬಂದಾಗ ನಮ್ಮ ಗ್ರಾಮದ ಹೆಸರನ್ನು ತರುವಂಥ ಕಾರ್ಯಗಳಾಗ್ತಾವು. ಈ ಸಂಗ್ಯಾಬಾಳ್ಯಾ ನಾಟಕ ನಮ್ಮ ಊರು ಅಷ್ಟೇ ಅಲ್ಲ, ಹಲವಾರು ತಾಲೂಕುಗಳಿಗೆ ಹಲವಾರು ಜಿಲ್ಲೆಗಳಿಗೆ ಹೋಗಿ ಅಭಿನಯಿಸಿ ಬಂದಿದ್ದಾರು. ಇದು ಒಂದು ಅತ್ಯುತ್ತಮವಾದಂಥ ಹಾಸ್ಯ ಮತ್ತು ಒಂದು ಮಾನವೀಯ ಮೌಲ್ಯಗಳನ್ನು ಬೆಳೆಸುವಂಥ ಒಂದು ಕಥೆ ಆಧಾರಿತ ನಾಟಕ ಐತಿ. ಅಂದರೆ ಸಂಗ್ಯಾಬಾಳೆ ಅಂದರೆ ಮಿತ್ರದ್ರೋಹಿ, ಮಿತ್ರ ಅಂದರೆ ಸ್ನೇಹಿತ. ಒಬ್ಬ ಸ್ನೇಹಿತ ಇದ್ಕೊಂಡು ಆ ತನ್ನ ಗೆಳೆಯನಿಗೆ ಒಂದು ಮೋಸ ಮಾಡುವಂಥ ಒಂದು ಪ್ರಸಂಗ ಇದೆ ಇಲ್ಲಿ. ಅದು ಮಾಡೋದ್ರಿಂದ ತಮ್ಮ ದ್ವೇಷಕ್ಕೆ ಏನಾಗುತ್ತೆ ಅನ್ನೋದೊಂದು ಕಥೆ ಆಧಾರಿತಂಥ ಒಂದು ಒಳ್ಳೆಯ ನಾಟಕ ಐತಿ. ಅದಲ್ಲದೆ ಇವತ್ತು ಫಸ್ಟ್ನೇ ದಿವಸ ನಮ್ಮ ಈ ಕುಂಪಿ ಬಸವೇಶ್ವರ ರಥೋತ್ಸವ ಮತ್ತು ಓಕುಳಿ ನಿಮಿತ್ತವಾಗಿ ಇವತ್ತು ಕೊಂಡ ಪೂಜೆ ಆಗಿದೆ. ನಾಳೆ ದಿವಸ ನಾಳೆ ದಿವಸ ಸಣ್ಣೋಕುಳಿ ಅಂತ ಮಾಡ್ತೀವಿ, ನಾಳೆ ರವಿವಾರ. ಅದಾದ ನಂತರ ಸೋಮವಾರ ದಿವಸ ಇದೇ ಪ್ರಥಮ ಬಾರಿಗೆ ನಮ್ಮ ಯುವಕರು ಟ್ರ್ಯಾಕ್ಟರ್ ಅಂದರೆ ಐವತ್ತೈದು ಎಚ್ ಪಿ ಹಿಂಬದಿ ಪವರನ್ನು ತೋರಿಸುವಂಥ ಎರಡು ಟ್ರ್ಯಾಕ್ಟರ್ಗಳ ಜೋಡಿ ಫೈಟ್ ಇದೆ. ಅದು ಸೋಮವಾರ ಮುಂಜಾನೆ ಹತ್ತು ಗಂಟೆಗೆ ಪ್ರಥಮ ಬಾರಿಗೆ ನಮ್ಮ ಗ್ರಾಮದಲ್ಲಿ ಒಂದು ಯುವಕರು ಕೂಡಿಕೊಂಡು ಟ್ರ್ಯಾಕ್ಟರ್ ಮಾಲಕರುಗಳೆಲ್ಲ ಮಂಗಳವಾರ ಐತಿ ಮಂಗಳವಾರ ಐತಿ ಅದಕ್ಕೆ ಸೋಮವಾರ ದಿವಸ ಅದಕ್ಕೆ ಏನು ಸಹಾಯಧನ ಕೊಟ್ಟಾರಲ್ಲ, ಸಹಾಯಧನ ಕೊಟ್ಟಿರ್ತಕ್ಕಂಥ ಎಲ್ಲ ಸುಮಾರು ಒಂದು ಐದುನೂರು ಜನಕ್ಕೆ ಒಂದು ಐದುನೂರು ಜನಕ್ಕೆ ಮಟ್ಟ ಅವ್ರು ಸತ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರು. ಆ ಸತ್ಕಾರ ಕಾರ್ಯಕ್ರಮ ಸೋಮವಾರ ದಿವಸ ಹತ್ತು ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ನಡೀತೈತಿ. ಮತ್ತು ನಮ್ಮ ಊರಾಗ ಇನ್ನೊಂದು ವಿಶೇಷಪ್ಪ ಅಂತಂದರೆ, ಯಾವುದೇ ಕಾರ್ಯಕ್ರಮ ಆದರೂ ತನು ಮನಧನದಿಂದ ಧನ ಸಹಾಯ ಮಾಡಿದರೆ ಮಾತ್ರ ಇಂಥ ಕಾರ್ಯಕ್ರಮಗಳು ಯಶಸ್ವಿ ಆಗ್ತಾವು. ಅಂಥ ಎಲ್ಲ ಕಾರ್ಯಕ್ರಮಕ್ಕೆ ದ ಕೊಡುಗೆಯನ್ನು ನೀಡತಕ್ಕಂಥ ಎಷ್ಟೋ ದಾನಿಗಳು ನಮ್ಮ ಲಕ್ಕಪ್ಪ ರಾಮೋಜಿ ಮಾಳಗಿಯವರ ನೇತೃತ್ವದಲ್ಲಿ ಭಾಳಷ್ಟು ದಾನಿಗಳಿದ್ದಾರೆ ಇಲ್ಲಿ. ಎಲ್ಲ ಕಾರ್ಯಕ್ರಮ ಸಹಾಯ ಸಹಕಾರ ಸಲ್ಲಿಸ್ತಾರೆ. ಮತ್ತು ಅದೇ ರೀತಿ ನಾಳೆ ಮತ್ತು ಸೋಮವಾರ ದಿವಸ ಸಾಮಾಜಿಕ ನಾಟಕ ಇದೆ. ಎಲ್ಲ ಪ್ರತಿ ವರ್ಷ ನೋಡ್ರಿ ನಾಟಕ ನಮ್ಮಲ್ಲೇ ಆಡ್ತಾರೆ. ಬೇರೆ ಕಡೆ ಎಲ್ಲ ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ಕೊಟ್ಟು ಬೇರೆ ಊರವ್ರನ್ನ ಕರೆಸ್ತಾರೆ. ಬೇರೆ ಊರವ್ರ ನಾಟಕ ಒಂದು ಸ ಒಂದು ಮನರಂಜನೆ, ಜನರಿಗೆ ಒಂದು ಮನರಂಜನೆ ಇರಲಿ ಅಂತೇಳಿ ಎಷ್ಟೋ ದುಡ್ಡು ಮಾಡಿ ಕರೆಸ್ ಕೊಟ್ಟು ಕರೆಸ್ತಾರೆ. ಆದರೆ ನಮ್ಮ ಗ್ರಾಮದ ಯುವಕರು ನಮ್ಮಲ್ಲೇ ಆಡಿ ನಮ್ಮಲ್ಲೇ ಅತ್ಯುತ್ತಮವಾದ ನಾಟಕವನ್ನು ಮಾಡಿ ಮತ್ತೊಂದು ಊರಿಗೆ ಹೋಗಿ ಇದೇ ಟೀಮನ್ನು ಕಟ್ಕೊಂಡು ಊರಿಗೆ ಹೋಗ್ತಾರಲ್ಲ, ಅದು ನಮ್ಮ ಗ್ರಾಮದ ಹೆಮ್ಮೆ. ಅಂಥ ಗ್ರಾಮದ ಹೆಮ್ಮೆಯನ್ನು ನಮ್ಮ ಅನೇಕ ಕಲಾವಿದರು ಅನೇಕ ಕಲಾವಿದರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಕಲೆಗಳನ್ನು ಪ್ರೋತ್ಸಾಹಿಸಬೇಕಾಗೈತಿ. ಇವತ್ತು ಟಿ ವಿ ಮಾಧ್ಯಮ ಭಾಳಷ್ಟಾಗಿದೆ. ನಾವು ಎಲ್ಲರೂ ಒಟ್ಟಿನಲ್ಲಿ ಟಿ ವಿ ಮುಂದೆ ಕೂತು ಅಂದ್ರೆ ಹೇಳಂಗಿಲ್ಲ ರೀ. ಅಂದರೆ ಶನಿವಾರ ರವಿವಾರ ಬತ್ತಂದ್ರೆ ಭಾಳಷ್ಟು ಕಾರ್ಯಕ್ರಮ ಇರ್ತಾವೆ. ಆ ಕಾರ್ಯಕ್ರಮ ನೋಡಿದ್ರಾಗೆ ಟೈಮ್ ಪಾಸ್ ಮಾಡಿ ಹೋಗ್ತಾರೆ. ಈ ಒಂದು ಇಂಥ ಬಡ ಕಲಾವಿದರಿಗೆ ನಾವು ನೀವೆಲ್ಲರೂ ಒಟ್ಟುಗೂಡಿ ಇಲ್ಲಿ ಅವರಿಗೆ ಸಹಾಯ ಸಹಕಾರ ಸಲ್ಲಿಸೋದ್ರಿಂದ ಇಂಥ ಕಲೆಗಳು ಮತ್ತಷ್ಟು ಬೆಳೀತಾವು, ಅವ್ರಿಗೂ ಹುಮ್ಮಸ್ಸು ಬರ್ತೈತಿ. ಮುಂದಿನ ವರ್ಷ ನಾನು ಮತ್ತೆ ಪಾತ್ರವನ್ನು ಮಾಡಬೇಕು, ಇದೇ ವೇದಿಕೆ ಮೇಲೆ ಮಾಡಬೇಕು ಅನ್ನುವಂಥ ಒಂದು ಛಲ ಹುಮ್ಮಸ್ಸು ಬರ್ತೈತಿ. ಅದಕ್ಕೆ ತಮ್ಮೆಲ್ಲ ಗ್ರಾಮಸ್ಥರ ಸಹಕಾರ ಇರಲಿ. ಈಗ ಏನು ವೇದಿಕೆ ಮೇಲೆ ಬಂದಿರಲ್ಲ, ನೀವು ಬರ್ತಾ ಇರಬೇಕು. ನೀವು ಬಂದ್ರೇ ಈ ಕಾರ್ಯಕ್ರಮ ನಡೆಯೋದು. ವೇದಿಕೆ ಮೇಲೆ ಬರತಕ್ಕಂಥ ನಮ್ಮ ಗ್ರಾಮದ ಏನು ನೀವು ಹಿರಿಯರು ಅಂತೇಳಿ ನಿಮ್ಮನ್ನು ಆಹ್ವಾನ ಮಾಡಿರ್ತೀವಿ. ನೀವು ಇಲ್ಲಿ ಬಂದು ಅತಿಥಿ ಸತ್ಕಾರವನ್ನು ಪಡೆದುಕೊಂಡು ನಿಮ್ಮ ತನು ಮನದಿಂದ ಈ ಕಾರ್ಯಕ್ರಮಕ್ಕೆ ಧನ ಸಹಾಯವನ್ನು ಮಾಡಿದ್ದೇ ಆಗಿದರೆ ಇಂಥ ಕಾರ್ಯಕ್ರಮಗಳು ಯಶಸ್ವಿ ಆಗ್ತಾವು. ಇಂಥ ಕಾರ್ಯಕ್ರಮ ಹೆಚ್ಚು ಹೆಚ್ಚಾಗಿ ನಡೀಲಿ ಎಂದು ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ನನಗೆ ಒಂದೆರಡು ಮಾತುಗಳನ್ನು ಆಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮಗೆಲ್ಲರಿಗೂ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಕೊನೆಯದಾಗಿ ನಾಟಕದ ವಂದನಾರ್ಪಣೆ.
ಈ ನಾಟಕದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಕುಮಾರ್ ಹಿರೇಮಠ ಸ್ವಾಮಿಗಳವರಿಗೆ ಜೋರಾ ಚಪ್ಪಾಳೆ ಮೂಲಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಲಕ್ಷ್ಮಣಗೌಡ ಅಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮಣಗೌಡ ಪೊಲೀಸ್ ಪಾಟೀಲ್ ಅವರಿಗೆ ಜೋರಾ ಚಪ್ಪಾಳೆ ಮೂಲಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಲಕ್ಷ್ಮಣ್ ಕಿಲಾರಿ ಅವರಿಗೆ ಜೋರಾ ಚಪ್ಪಾಳೆ ಮೂಲಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಬಾಳೇಶ್ ಅದೃಶ್ಯಪ್ಪ ಗಿಡ್ನವರವರಿಗೆ ಚಪ್ಪಾಳೆ ಮೂಲಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಹೊಣಪಣ್ಣ ದಾಗನಟ್ಟಿ ಅವರಿಗೆ ಚಪ್ಪಾಳೆ ಮೂಲಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ನಮ್ಮ ಗುರುಗೌಡ ಪೊಲೀಸ್ ಸರ್ ಅವರಿಗೆ ಚಪ್ಪಾಳೆ ಮೂಲಕ ತುಂಬ ಹೃದಯದ ಧನ್ಯವಾದಗಳನ್ನು ವಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ನಮ್ಮ ಭೂತಾಳಣ್ಣ ಬೆರುಂಗಡೆ ಅವರಿಗೆ ಚಪ್ಪಾಳೆ ಮೂಲಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಅಡಿಯಪ್ಪಣ್ಣ ಸಂಗಣ್ಣವರವರಿಗೆ ಚಪ್ಪಾಳೆ ಮೂಲಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಅವರಿವರನ್ನದೇ ಸರ್ವ ಮಹನೀಯರಿಗೆ ಜೋರಾದ ಚಪ್ಪಾಳೆ ಮೂಲಕ ವಂದನೆಗಳನ್ನು ಸಲ್ಲಿಸುತ್ತಾ ಈ ಈ ಕಾರ್ಯಕ್ರಮವನ್ನು ನೋಡಲು ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಬೆಂಚಮಡಿ ಗ್ರಾಮದ ತಾಯಂದಿರನ್ನು, ಅಕ್ಕ ತಂಗಿಯರನ್ನು, ಗುರು ಹಿರಿಯರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕಲಾವಿದರು.